ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಕ್ಷೇತ್ರವನ್ನು ಮಾದರಿಯಾಗಿಟ್ಟುಕೊಂಡು ಇಡೀ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡುವ ಮೂಲಕ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಳ್ಳಾರಿ ಕ್ಷೇತ್ರ ಪ್ರಗತಿ ಮತ್ತು ಮಾದರಿ ಕ್ಷೇತ್ರವನ್ನಾಗಿಸುತ್ತೇನೆ ಎಂದು ಸಂಸದ ಈ.ತುಕಾರಾಂ ಕರೆ ನೀಡಿದರು. ಅವರು ಸಂಡೂರು ತಾಲೂಕಿನ ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ನೆರವೇರಿಸಿ ಪಟ್ಟಣದ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರದ ಆವರಣದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಪ್ರತಿಯೊಬ್ಬರೂ ಸಹ ದೇಶ ಕಟ್ಟುವ ರೀತಿಯಲ್ಲಿ ಯೋಚಿಸಬೇಕು. ಪ್ರತಿಯೊಬ್ಬರೂ ಸಹಾಯ ಅತಿ ಅಗತ್ಯವಾಗಿದೆ. ತ್ಯಾಗ ಬಲಿದಾನದ ಫಲವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಅದನ್ನು ಬೆಳೆಸುವ ಕಾರ್ಯ ಮಾಡೋಣ. ಕ್ಷೇತ್ರದ ಉಜ್ಜಯಿನಿ, ಕೊಟ್ಟೂರು, ಮೈಲಾರಗಳಂತಹ ಪ್ರಮುಖ ಕೇಂದ್ರಗಳಲ್ಲಿ ಅಭಿವೃದ್ಧಿಯನ್ನು ಮಾಡಲಾಗುವುದು. ಅದಕ್ಕೆ ಪೂರಕವಾಗಿ ಕೂಡ್ಲಿಗಿ ಕೊಟ್ಟೂರು ರಸ್ತೆಯ ಅಭಿವೃದ್ಧಿಯನ್ನು, ಹರಪನಹಳ್ಳಿ ದ್ವೀಪದ ರಸ್ತೆಯನ್ನು ಚತುಷ್ಪಥ ರಸ್ತೆಯನ್ನಾಗಿಸಲು ಈಗಾಗಲೇ ಕೇಂದ್ರ ಸಾರಿಗೆ ಸಚಿವರೊಂದಿಗೆ ಚರ್ಚಿಸಿದ್ದೇನೆ. ಅಲ್ಲದೆ ಸ್ವಾಮಿಹಳ್ಳಿಯಿಂದ ಬೆಂಗಳೂರಿಗೆ ಸಂಪರ್ಕಿಸುವ ರೈಲ್ವೆ ವ್ಯವಸ್ಥೆಯನ್ನು ಮಾಡಲಾಗುವುದು. ಇಡೀ ಬಳ್ಳಾರಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿಸಲು ಎಲ್ಲ ಶಾಸಕರು ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಸೂಚಿಸಿದ್ದಾರೆ. ಸಂತೋಷ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಸಂಡೂರು ಕ್ಷೇತ್ರದ ಜನತೆಯ ಋಣ ತೀರಿಸುವ ಕಾರ್ಯ ಮಾಡುತ್ತೇನೆ. ಅಲ್ಲದೆ ಕಾರ್ಮಿಕರಿಗೆ ಮೆಡಿಕಲ್ ಇನ್ಶೂರೆನ್ಸ್ ವ್ಯವಸ್ಥೆಯನ್ನು ಜಾರಿಗೆ ತರಲಾಗುವುದು ಎಂದರು.
ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ ಹಾಗೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ, ಭಾರತ ಸ್ವಾತಂತ್ರ್ಯಕ್ಕೋಸ್ಕರ ಎಲ್ಲರೂ ಕೂಡ ತ್ಯಾಗ ಬಲಿದಾನ ಎಲ್ಲರೂ ಮಾಡಿದ್ದಾರೆ. ಅವರ ನೆನಪಿಗಾಗಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಅನೇಕ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ನಾನು ನನ್ನ ಜವಾಬ್ದಾರಿ ಮಾತುಗಳನ್ನ ಹೇಳ್ತಾ ಇರ್ತೀನಿ. ನಾವೇನು ಅನ್ಕೊಂಡಿದ್ದೀವಿ, ಏನು ಸಾಧಿಸಿದೀವಿ, ಅದನ್ನ ನಾವೇನು ಮಾಡಬೇಕಾಗಿದೆ ಅನ್ನೋ ಒಂದು ದಿನ ಕೂಡ ಇದಾಗಿರ್ತದೆ. ಇವತ್ತು ಎಲ್ಲರೂ ಕೂಡ ನಾವು ಬೇಕಾದಷ್ಟು ದೇಶದಲ್ಲಿ ಅನ್ಕೊಂಡಂಥ ಕನಸುಗಳನ್ನ ಇವತ್ತು ನನಸು ಮಾಡ್ಕೊಂಡಿದ್ದೀವಿ. ಜೊತೆಗೆ ಇನ್ನು ಅನೇಕ ಇವತ್ತು ನಾವು ಮೌಲ್ಯಗಳು ಕೂಡ ಎತ್ತಿ ಹಿಡಿಬೇಕಾಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕವಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇವತ್ತು ನಾನು ರಾಷ್ಟ್ರದ ರಾಷ್ಟ್ರವನ್ನು ಪ್ರತಿನಿಧಿಸುವಂತ ಒಂದು ಸಂಸದನಾಗಿ ಇವತ್ತು ಆಯ್ಕೆ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ತಾಲೂಕು, ನಮ್ಮ ಸಂಡೂರು ತಾಲೂಕು ಇವತ್ತು ಏನು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕಾಗಿತ್ತು. ಅದನ್ನ ಇವತ್ತು ಇಡೀ ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿನಲ್ಲಿ ಇವತ್ತು ಒಂದು ಅಭಿವೃದ್ಧಿ ಹೊಂದಿದ ತಾಲೂಕು ಏನಂತ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ನಾವು ಮಾಡಿದೀವಿ. ಅದೇ ರೀತಿಯಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರನ ಇಡೀ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಂಬರ್ ಒನ್ ಸ್ಥಾನ ತರಲಿಕ್ಕೆ ನಾನು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ಒಂದು ರಾಜಕೀಯವಾಗಿ ಜೊತೆಗೆ ಅಭಿವೃದ್ಧಿ ಪರವಾಗಿ ಎಲ್ಲರೂ ಕೂಡ ಭಗವಂತ ಒಂದೊಂದು ಸ್ಥಾನಮಾನ ಹೆಚ್ಚಿಗೆ ಕೊಡ್ತಕ್ಕಂಥದ್ದು, ಸಂವಿಧಾನದ ಒಂದು ಮೌಲ್ಯಗಳು ಇರ್ತಕ್ಕಂಥದ್ದು ಕೂಡ ನಾವು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ದಿನ ನಾವು ಮಾತಾಡ್ತಾ ಇದೀವಿ. ಸಂಡೂರು ಸೇರಿದಂತೆ ನೆಕ್ಸ್ಟ್ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಎಲ್ಲರೂ ಕೂಡ ಒಂದು ಜನಪ್ರತಿನಿಧಿಗಳಿಗೆ ಒಂದು ನಾಯಕತ್ವ ಗುಣಗಳು ಕೊಡ್ತಕ್ಕಂಥದ್ದು ಕೂಡ ನಾವು ಅದನ್ನ ಮಾಡ್ಬೇಕು, ಮಾಡ್ತಾ ಇದೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂಸದರು ಸೇರಿದಂತೆ ಎಲ್ಲ ಹುಡುಗರು ಏನ್ಕಂದ್ರಿ, ಎಲ್ಲರೂ ಕೂಡ ಈ ಛತ್ರಪತಿ ಒಂದು ಶಾಲಾ ವಿದ್ಯಾಲಯ ಮಕ್ಕಳು ಎಲ್ಲರೂ ಕೂಡ ಇವತ್ತು ದೇಶದ ದೊಡ್ಡ ಆಸ್ತಿಯಾಗಿ ಇವತ್ತಿನ ದಿನ ನಾವಿಲ್ಲಿ ಎಲ್ಲರೂ ಕೂಡ ಸೇರಿದೀವಿ. ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಕುಂತ್ಕೊಂಡಾಗ ನಮ್ಮ ಮಕ್ಕಳು ಎಂ ಪಿ ಆಗಿ, ಎಂ ಎಲ್ ಎ ಆಗಿ, ಜೊತೆಗೆ ದೇಶದ ಅನೇಕ ರಂಗಗಳಲ್ಲಿ ಅವರು ಒಬ್ಬ ಆಸ್ತಿಯಾಗಿ ಮಾತಾಡ್ತಕ್ಕಂಥ ಒಂದು ಕೆಲಸ ಬಿ ಅವರು ಮತ್ತು ಎಲ್ಲರೂ ಸೇರಿ ತಾವು ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ತಾಲೂಕಿನ ಯುವಕರು ಸೈನ್ಯಕ್ಕೆ ಸೇರಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಯುವಕರಾದ ನಾಗರಾಜ್, ಮಂಜುನಾಥ್ ಬಿ ಇವರನ್ನು ಸನ್ಮಾನಿಸಿ ಗೌರವಿಸಿದರು. ಅಲ್ಲದೆ ತಾಲೂಕಿನಲ್ಲಿ ಅತಿ ಹೆಚ್ಚು ಸೇವೆ ಸಲ್ಲಿಸಿದ ಡಾಕ್ಟರ್ ರಾಮಶೆಟ್ಟಿ ಅವರನ್ನು ಸನ್ಮಾನಿಸಿದರು. ತಹಶೀಲ್ದಾರ್ ಅನಿಲ್ ಕುಮಾರ್ ಮಾತನಾಡಿ, ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ ರಾಷ್ಟ್ರದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೆಮ್ಮೆಯಿಂದ ಆಚರಿಸೋಣ. ಇದರೊಂದಿಗೆ ದೇಶಕ್ಕಾಗಿ ಹೋರಾಡಿದ ಮಹಾನ್ ನಾಯಕರ ಸ್ಮರಣೆ ಅತಿ ಮುಖ್ಯವಾಗಿದ್ದು, ಅದಕ್ಕೆ ನಮ್ಮ ಮುಖಂಡರ ಶ್ರಮ ಅಪಾರ ಎಂದರು.
ರಾಷ್ಟ್ರೀಯ ರಜೆ ದಿನವಲ್ಲ, ಇದು ಕೃತಜ್ಞತಾ ಆಚರಣಾ ಪ್ರತಿಬಿಂಬವಾಗಿದೆ. ಇದು ದಬ್ಬಾಳಿಕೆ, ದೌರ್ಜನ್ಯ ಮೇಲೆ ಮಾನವ ಆತ್ಮದ ವಿಜಯದ ಸಂಕೇತವಾಗಿದೆ. ಇದು ನಮ್ಮ ಪೂರ್ವಜರು ಮಾಡಿದ ತ್ಯಾಗವನ್ನ ನೆನಪಿಸ್ತದೆ ಮತ್ತು ಕಷ್ಟಪಟ್ಟು ಸಂಪಾದಿಸಿದ ಸ್ವಾತಂತ್ರ್ಯವನ್ನು ಪಾಲಿಸಲು ಮತ್ತು ರಕ್ಷಿಸುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಇದು ಭಾರತದ ವೈವಿಧ್ಯತೆಯನ್ನ ಗುರುತಿಸುವ ಮತ್ತು ಏಕ ರಾಷ್ಟ್ರ ಒಗ್ಗೂಡಿಸುವ ದಿನ ಆಗಿದೆ. ಈ ಸ್ವಾತಂತ್ರ್ಯ ದಿನದಂದು ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನ ಅರ್ಪಿಸಿದವರಿಗೆ, ಉತ್ತಮ ಭವಿಷ್ಯಕ್ಕಾಗಿ ಶ್ರಮಿಸಿದವರಿಗೆ ಹಾಗೂ ನಮ್ಮ ದೇಶವನ್ನ ರಕ್ಷಿಸುವ ಸೈನಿಕರಿಗೆ ನಾವೆಲ್ಲರೂ ಸೇರಿ ನಮನವನ್ನ ಸಲ್ಲಿಸೋಣ. ಸ್ವಾತಂತ್ರ್ಯ ಹೋರಾಟವು ಕ್ವಿಟ್ ಇಂಡಿಯಾ ಚಳಿವಳಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ತ್ಯಾಗ ಮತ್ತು ವೀರತೆಯ ಹಲವಾರು ಇತರ ನಿದರ್ಶನಗಳನ್ನ ಒಳಗೊಂಡಿದೆ. ಮಹತ್ವದ ಘಟನೆಯನ್ನ ನಿರೂಪಿಸಲ್ಪಟ್ಟಿವೆ. ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಾಟೀಲ್, ಸರೋಜಿನಿ ನಾಯ್ಡು, ಬಾಲಗಂಗಾಧರ್ ತಿಲಕ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಇತರ ಅನೇಕರು ಮಾಡಿರ್ತಕ್ಕಂಥ ತ್ಯಾಗದ ಸ್ವಾತಂತ್ರ್ಯ ಭಾರತದ ಈ ಭವ್ಯ ಹಿರಿಮೆಯನ್ನ ಹೆಚ್ಚಿಸುವಂತೆ ಮಾಡಿದೆ.
ಕಾರ್ಯಕ್ರಮದಲ್ಲಿ ಪೊಲೀಸ್, ಗೃಹ ರಕ್ಷಕ ದಳ, ಎನ್ಸಿಸಿ, ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳು ಪಥಸಂಚಲನ ನಡೆಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಅಯ್ಯರಕಿ ಸ್ವಾಗತಿಸಿದರು. ವಿವಿಧ ಇಲಾಖೆಯ ಅಧಿಕಾರಿಗಳಾದ C P I Mahesh Gowda, N K Venkatesh, taluk panchayat ಕಾರ್ಯನಿರ್ವಾಹಕ ಅಧಿಕಾರಿ ಷಡಕ್ಷರಯ್ಯ, ಪುರಸಭೆಯ ಮುಖ್ಯಾಧಿಕಾರಿ ಜಯಣ್ಣ, ಪುರಸಭೆಯ ಸದಸ್ಯರು, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೆಗಾರ್, A to Z news, Sandur taluk.
ಮೂರನೆಯದು ಸ್ಕೌಟ್ಸ್ ವತಿಯಿಂದ ಛತ್ರಪತಿ ಪ್ರೌಢಶಾಲೆಯಿಂದ ದತ್ತ ನಾಯಕನಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸ್ಕೌಟನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಂತರದ ಪಥಸಂಚಲನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ S E S H P S ಶಾಲೆಯ ದತ್ತ ನಾಯಕನಾಗಿರ್ತಕ್ಕಂಥ ರಾಮಾಂಜನೇಯವರು ಕೂಡ ಉತ್ತಮವಾಗಿರ್ತಕ್ಕಂಥ ಪಥಸಂಚಲನ ಪಥಸಂಚಲನ ನಿರ್ವಹಿಸ್ತಾ ಇದ್ದಾರೆ. ನಂತರ ಸ್ಕೌಟ್ ಕೃಪಾನಿಲಯ ಆ ದಸ್ತ ನಾಯಕ ಅಭಿಷೇಕ್, ನಂತರ ಗೈಡ್ಸ್ನ ಮತ್ತೋರ್ವ S E S H P S ದಸ್ತಾ ನಾಯಕಿಯಾಗಿರ್ತಕ್ಕಂಥ ಪೂರ್ವಿಯವರು ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಗೈಡ್ಸ್ನ ಕೃಪಾನಿಲಯದ ಮಿಸ್ಬಾ ಟಿ ಎಂಬತಕ್ಕಂಥವರು ಉತ್ತಮವಾಗಿರ್ತಕ್ಕಂಥ ಪಥಸಂಚಲನವನ್ನ ಮಾಡ್ತಾ ಇದ್ದಾರೆ. ನಂತರ ಎಸ್ ಎಸ್ ಹೈಸ್ಕೂಲ್ ದತ್ತ ನಾಯಕಿಯಾಗಿರ್ತಕ್ಕಂಥ ಅರ್ಚನಾ ಇವರು ಮನಮೋಹಕವಾಗಿರ್ತಕ್ಕಂಥ ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ತಮ್ಮ ತಂಡವನ್ನ ಉತ್ತಮವಾಗಿ ಮುನ್ನಡೆಸ್ತಾ ಇದ್ದಾರೆ. ಭಾರತ ಸೇವಾದಳದ ಎಸ್ ಎಸ್ ಹೈಸ್ಕೂಲ್ನಿಂದ ಗೌಸಿ ಅವರು ಉತ್ತಮವಾಗಿರ್ತಕ್ಕಂಥ ಒಂದು ಸೇವಾ ದಳದ ಟ್ರೂಪ್ ಅನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪಥಸಂಚಲನದಲ್ಲಿ G H P S Lakshmipura Jyothi ಅವರು ಕೂಡ ಉತ್ತಮವಾಗಿರ್ತಕ್ಕಂಥ ತಮ್ಮ ಟ್ರೂಪ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ವಿವೇಕಾನಂದ ಹಿರಿಯ ಪ್ರಾಥಮಿಕ ಶಾಲೆಯ ಇಂದುಶ್ರೀ, ಹಾಗೆ ಜಿ ಎಚ್ ಎಸ್ ಲಕ್ಷ್ಮೀಪುರ ಪ್ರೌಢಶಾಲೆಯ ಒಂದು ವಂದನ ಎಂಬತಕ್ಕಂಥವರು ದಸ್ತಾ ನಾಯಕಿಯಾಗಿ ತಮ್ಮ ತಂಡವನ್ನ ಉತ್ತಮವಾಗಿರ್ತಕ್ಕಂಥ ಮನಮೋಹಕವಾಗಿರ್ತಕ್ಕಂಥ ಪಥಸಂಚಲನದಲ್ಲಿ ಮುನ್ನಡೆಸಿದ್ದಾರೆ. ಹಾಗೆಯೇ ದಹ ಶಾಲೆಯ ಪಥಸಂಚಲನದಲ್ಲಿ ಎಸ್ ಮೊಹಮ್ಮದ್ ರಿಹಾಸ್ ಎಂಬತಕ್ಕಂಥವರು ಉತ್ತಮವಾಗಿರ್ತಕ್ಕಂಥ ಪಥಸಂಚಲನದ ತಮ್ಮ ತಂಡವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ಎಪಿಎಂಸಿ ಶಾಲೆಯ ನಜೀಮ್ ಎಂಬತಕ್ಕಂಥವರು ಕೂಡ ಉತ್ತಮವಾಗಿರ್ತಕ್ಕಂಥ ಪಥಸಂಚಲನದ ಒಂದು ತಂಡವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ.
ನಂತರ ವಿವೇಕಾನಂದ ಪ್ರೌಢಶಾಲೆಯ ಅಂಕಿತ ಎಂ ಎಂಬತಕ್ಕಂಥವರು ಕೂಡ ಉತ್ತಮವಾಗಿರ್ತಕ್ಕಂಥ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಾರೆ. ಜಿಜಿಎಚ್ಎಸ್ ರೇಖಾಪ್ರಿಯ ಎಂಬತಕ್ಕಂಥವರು ಕೂಡ ಪಥಸಂಚಲನದಲ್ಲಿ ಬಹಳ ಮನಮೋಹಕವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ತಂಡವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ಶ್ರೀ ರಾಮಕೃಷ್ಣ ಎಂಬತಕ್ಕಂಥ ಶಾಲೆಯಿಂದ ಸ್ನೇಹ ಎಂಬತಕ್ಕಂಥ ಲೀಡರ್ ಉತ್ತಮವಾಗಿರ್ತಕ್ಕಂಥ ಪಥಸಂಚಲನದಲ್ಲಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.